Hello my dear friends, welcome to today's vlog. As usual ನಾನು ಹೇಳಿದ್ನಲ್ಲ weight loss start ಮಾಡಿದ್ದೀನಿ ಅಂತ. ಆ್ಯಕ್ಚುಲಿ ನನ್ನ ವೇಟು ಸೆವೆಂಟಿ ಫೈವ್ಗೆ ರೀಚ್ ಆಗಿದೆ. ಇದು ಸೆಕೆಂಡ್ ಡೇ ನಾನು weight loss start ಮಾಡಿ. Seventy four point five five seventy five ನನ್ನ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲೇ ಇಲ್ಲ, ಅರ್ಜೆಂಟಲ್ಲಿ ನೋಡಿಕೊಂಡೆ, ಆಮೇಲೆ ಜಸ್ಟ್ ಇಗ್ನೋರ್ ಮಾಡಿಬಿಟ್ಟೆ. ಆಮೇಲೆ ನಾನು ಅಂದರೆ ಕನ್ಸಿಸ್ಟೆಂಟಾಗಿ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೇ ಡಿಟಾಕ್ಸ್ ಡ್ರಿಂಕ್ಸು, ಗ್ರೀನ್ ಟೀ ಮತ್ತು ಡ್ರೈ ಫ್ರೂಟ್ಸ್ದು ಎಲ್ಲ ಹಾಕಿ ಒಂದು ಮಿಲ್ಕ್ ಶೇಕ್ ಥರ ಮಾಡ್ಕೊಂಡಿದ್ದೆ ಎಲ್ಲನೇ ರಾತ್ರಿಯೇ. ಬಾದಾಮಿ, ಗೋಡಂಬಿ ಮತ್ತು ಖರ್ಜೂರ ಬರುತ್ತಲ್ಲ, ಒಣ ಖರ್ಜೂರ ಮತ್ತು ಸ್ವಲ್ಪ ಸಾಫ್ಟಾಗಿರೋಂಥ ಖರ್ಜೂರ ಬರುತ್ತಲ್ಲ, ಅದನ್ನು ಎಲ್ಲ ನೆನೆಸ್ಬಿಟ್ಟು, ಆಮೇಲೆ ದ್ರಾಕ್ಷಿ, ಆಮೇಲೆ ಇದು ವಾಲ್ನಟ್ ಅಂತ ಹೇಳ್ತಾರಲ್ವ ಅದು, ಅದನ್ನೆಲ್ಲ ರಾತ್ರಿಯೇ ನೆನೆಸಿದ್ದೆ. ಆಮೇಲೆ ಬೆಳಗ್ಗೆ ಈಗ ಅದನ್ನೆಲ್ಲ ಹಾಕಿ, ನೀವು ಬೇಕಾದರೆ ಹಾಲನ್ನು ಯೂಸ್ ಮಾಡ್ಕೋಬೋದು. ನಾನು ನೀರಲ್ಲೇ ಸ್ವಲ್ಪ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದಿಷ್ಟು ಡ್ರೈ ಫ್ರೂಟ್ಸು ಇಬ್ಬರು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ನೀವು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ ಬೇಕಾದ್ರೆ ಇದನ್ನು ತೊಗೋಬೋದು. ಒಳ್ಳೆ ಫಿಟ್ಟಾಗೇ ಇರ್ತೀರ, ಆ್ಯಕ್ಟಿವ್ ಆಗಿರ್ತೀರ. ನನಗೆ ಅನಿಸ್ತು ಸ್ವಲ್ಪ ಎನರ್ಜಿ ಬೂಸ್ಟಿಂಗ್ ಥರ ಇದು. ಇಡೀ ದಿನ ಏನು ಅಷ್ಟೊಂದು ಸುಸ್ತಾಗೋದು ಏನೂ ಆಗಲಿಲ್ಲ, ಆ್ಯಕ್ಟಿವ್ ಆಗಿರ್ತೀವಿ. ಸೊ ಆ ಥರ ರಾತ್ರಿ ನೆನೆಸ್ಕೊಂಡ್ಬಿಟ್ರೆ ನೀರು ಸಮೇತನೇ ಹಾಕ್ಕೊಂಬಿಡ್ಬೇಕಂದ್ರೆ ಚೆನ್ನಾಗಿ ವಾಶ್ ಮಾಡಿ ಫಸ್ಟೇ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾದ್ರೆ ಒಣ ಖರ್ಜೂರ ಎಲ್ಲ ಹೊರಗಡೆ ಸ್ವಲ್ಪ ಧೂಳು ಧೂಳು ಥರ ಆ ಥರ ಇರುತ್ತೆ. ಸೊ ಡ್ರೈ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ರೆ ನೀಟಾಗಿ ನೀರು ಸಮೇತನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೋದು. ನೆಕ್ಸ್ಟು ಅದು ಹಾಗಂಗೆ ಸ್ವಲ್ಪ ಸ್ವಲ್ಪನೇ ಹಾಕಿದ್ನಲ್ಲ ಡ್ರೈ ಫ್ರೂಟ್ಸು ಹಾಗಾಗೇ ಇತ್ತು. ಬಟ್ ನಾನು ಹೇಳಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಹಾಗೇ ನಾನೇನು ಅಂದ್ಕೊಂಡೆ, ಫಸ್ಟ್ ಆ ಡ್ರೈ ಫ್ರೂಟ್ಸ್ ಎಲ್ಲ ತೆಗೆದು ಸೈಡ್ ಸೈಡಲ್ಲಿ ಇಟ್ಬಿಡೋಣ, ಮತ್ತು ಮಿಕ್ಸಿ ಮಾಡಿಸೋಣ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಒಂದು ಸ್ಪೂನ್ ಟೇಸ್ಟ್ ನೋಡಿದೆ ಹೇಗಿದೆ ವಿತ್ ಡ್ರೈ ಫ್ರೂಟ್ಸ್ ಹಾಗೆ ಇರೋಂಥದ್ದು. ಆಮೇಲೆ ಎಷ್ಟು ಇಷ್ಟ ಆಗೋಯಿತು ಅಂದರೆ ಫುಲ್ಲು ಡ್ರೈ ಫ್ರೂಟ್ಸ್ ಎಲ್ಲ ನಾನೇ ತಿನ್ಕೊಂಬಿಟ್ಟೆ, ಅಷ್ಟು ಚೆನ್ನಾಗಿತ್ತು. ಒಂದು ಸತಿ ಟ್ರೈ ಮಾಡಿ. ಮಕ್ಕಳಿದ್ದಾರೆ ಅಂದರೆ ಡೆಫಿನೆಟಾಗಿ ಯಾವ ಏಜ್ ಮಕ್ಕಳು, ಒಂದು ಡಿಗ್ರಿ ಮಕ್ಕಳಿದ್ರು ಕೂಡ ಆರಾಮಾಗಿ ತೊಗೋಬೋದು. ಮೀಲ್ ಸ್ಕಿಪ್ ಮಾಡಿಬಿಡಿ. ಏನಾದರೂ ನೀವು ತರ್ಟಿ ಫೈವ್ ಫಾರ್ಟಿ ಅಂತ ಇದ್ದೀರಾ ಅಂದರೆ ಇಡೀ ಗ್ಲಾಸ್ ತೊಗೋಬೇಕು ಅಂದರೆ ನಾನು ಹಾಗೆ ಮಾಡಿದ್ದಿದ್ದು.
ಅರ್ಧ ಗ್ಲಾಸ್ ತೊಗೊಂಡೆ, ಬಟ್ ನನಗೇನೂ ಹಶ್ವಾಗಲಿಲ್ಲ. ಹೆವಿ ಅನಿಸುತ್ತೆ, ಡ್ರೈ ಫ್ರೂಟ್ಸ್ ಅಲ್ವಾ, ಸ್ವಲ್ಪ ಫ್ಯಾಟ್ ಕಂಟೆಂಟ್ ಎಲ್ಲ ಜಾಸ್ತಿ. ಅದಕ್ಕೇ ನಾನು ಟಿಫನ್ನೇ ಮಾಡೋಕ್ಕೆ ಹೋಗಲಿಲ್ಲ. ಬೇರೆಯವ್ರಿಗೆಲ್ಲನೂ ಈಗ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಅದೆಲ್ಲ ಮಾಡಿಕೊಡ್ತಾ ಇರ್ತೀನಿ. ಹೀಗೆ ಅಲ್ವಾ ಡೈಲಿ ರೊಟೀನು. ನಾನು ಯಾವಾಗಲೂ ಅಷ್ಟೇ ಸಂಜೆ ಕಾಲೇಜಿಂದ ಬಂದು ದೋಸೆಗೆ ನೆನೆಸ್ತೀನಿ. ಬಿಸಿನೀರಲ್ಲೂ ನೆನೆಸಲ್ಲ, ನಾರ್ಮಲ್ ನೀರಲ್ಲೇ ನೆನೆಸ್ತೀನಿ. ಒಂದು ಫೋರ್ ಅವರ್ ನೆನೆಸ್ಬಿಟ್ಟು ನಾಲ್ಕು ಗಂಟೆಗೆ ನೆನೆಸ್ತೀನಿ, ನಾಲ್ಕೂವರೆ ಅಥವಾ ನಾನು ಈಗ ಇವತ್ತು ಈ ಹಿಂದಿನ ದಿನ ನೆನೆಸಿದ್ದು ಐದು ಗಂಟೆಗೆ ಐದು ಗಂಟೆಗೆ ನೆನೆಸ್ದೆ. ಒಂದು ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ಹಾಗೆ ರುಬ್ಬಿಟ್ಟು, ಅದೇ ನಾನು ಪಾತ್ರೆ ಬಿಸಿ ಮಾಡಿರ್ತೀನಲ್ಲ, ಸಾರು ಬಿಸಿ ಮಾಡಿರ್ತೀನಲ್ಲ, ಅದ್ರ ಮೇಲೆ ಇಟ್ಬಿಟ್ಟಿರ್ತೀನಿ. ನೀವು ನೋಡಿರ್ಬೋದು, ನಾನು ತೊಗೊಳ್ಬೇಕಾದ್ರೆ ಸಾರಿನ ಪಾತ್ರೆಯಿಂದನೇ ತೊಗೊಂಡಿರ್ತೀನಿ. ಎಷ್ಟು ಚೆನ್ನಾಗಿ ಹುಳಿ ಬಂದಿರುತ್ತೆ ಅಂದರೆ, ನಾನು normal six seven hours eight hours ಬಿಟ್ಟರೂ ಅಷ್ಟು ಚೆನ್ನಾಗಿ ಹುಳಿ ಬಂದಿರಲ್ಲ. ಬಿಸಿ ನೀರು ಮ ಏನು ಬಿಸಿ ಮಾಡೋಕ್ಕಿಲ್ಲ, ಸಾರು ಬಿಸಿ ಮಾಡೋಕ್ಕಿಲ್ಲ ಅಂದರೆ ಒಂದು ಪಾತ್ರೆಗೆ ಸ್ವಲ್ಪ ನೀರು ಬಿಸಿ ಮಾಡಿ ಅದ್ರ ಮೇಲೆ ಇಟ್ಬಿಡಿ. ವಾಮ್ನೆಸ್ ಬೇಕು, ಫರ್ಮೆಂಟೇಷನ್ ಹುಳಿ ಬರೋಕ್ಕೆ ವಾಮ್ನೆಸ್ ಬೇಕು. ಆಗ ಈಸ್ಟ್ ಬ್ಯಾಕ್ಟೀರಿಯಾ ಚೆನ್ನಾಗಿ ಆ್ಯಕ್ಟ್ ಮಾಡಿ ಚೆನ್ನಾಗಿ ಹುಳಿ ಬರುತ್ತೆ. ಈಗ ನೆಕ್ಸ್ಟ್ ಎಲ್ಲ ಪಟ ಪಟ ಅಂತ ಈಗ ಈ ನಡುವೆ ಅಂತೂ ಎಷ್ಟು ಬ್ಯುಸಿಯಾಗಿ ಹೋಗಿದ್ದೀನಿ ಅಂದರೆ ಸ್ವಲ್ಪ ಏನೋ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಓದ್ಕೊಳ್ಳೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗೋಗಿದೆ. ಅಡುಗೆ ಬಗ್ಗೆ ಅಷ್ಟು ಎಷ್ಟು ಹೆಂಗೆ ಮಾಡ್ತಾಯಿದ್ದೀನಿ ಅಂದರೆ ಮುಕ್ಕಾಲು ಗಂಟೆಗೆಲ್ಲ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಪಟ ಪಟ ಓಡಬೇಕು, ಹಂಗೆ ಹೋಗ್ತಾಯಿದೆ. ಸೊ ಹಾಗೆ ಅದಕ್ಕೇ ಈಗ ಕ್ಯಾರೆಟ್ ಎಲ್ಲ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಶಾರ್ಟ್ ಬ್ರೇಕಿಗೆ ಮಕ್ಳಿಗೆ ಕೊಡೋಕ್ಕೆ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನನಗೆ ಹೆಲ್ತ್ ವೈಸ್ ನಾನು ಆದಷ್ಟು ನಾನೇನೋ ಪರ್ಫೆಕ್ಟಾಗಿ ಮ್ಯಾನೇಜ್ ಮಾಡ್ತೀನಿ ಅಂತಲ್ಲ, ಆದಷ್ಟು ಮಕ್ಕಳಿಗೆ ಎಲ್ಲ ಪ್ರೋಟೀನ್ ಸಿಗ್ತಾ ಇದೆಯಾ, ಎಲ್ಲ ನ್ಯೂಟ್ರಿಯೆಂಟ್ ಸಿಗ್ತಾ ಇದೆಯಾ ಅಂತ ತಲೇಲಿ ಒಂದು ಇಟ್ಕೊಳ್ತೀನಿ. ಆಮೇಲೆ ನನ್ನ ಹೆಲ್ತ್ ಬಗ್ಗೆ, ಮಕ್ ಮನೆಯವ್ರು ಎಲ್ಲರ ಹೆಲ್ತ್ ಬಗ್ಗೆಯೂ ನೋಡ್ಕೋತೀನಿ. ಒಂದು ಸತಿ ಏನಾದರೂ ಹಾಗೆ ಹೀಗೆ ಆದ್ರೂ ನಾನು ಬ್ಯಾಲೆನ್ಸ್ ಮಾಡಿಬಿಡ್ತೀನಿ. ನೆಕ್ಸ್ಟ್ ಮೀಲು ಚೆನ್ನಾಗಿ ಕೊಟ್ಬಿಡ್ಬೇಕಪ್ಪ ಅಂತ. ಕೆಲವು ಸತಿ ಅರ್ಜೆಂಟಲ್ಲಿ ನಮ್ಮ ಕೈಲಿ ಏನೂ ಹಾಕೋಕ್ಕಾಗಲ್ಲ, ಅಟ್ಲೀಸ್ಟ್ ಅವ್ರಿಗೆ ಫುಡ್ ಕೊಟ್ಟರೆ ಸಾಕು ಅನ್ನೋ ಲೆವೆಲ್ಗೆ ಇರ್ತೀವಿ. ಕೆಲವು ಸತಿ ಆ ಥರ ಆಗಿಬಿಟ್ರೆ ನನಗೆ ಅನಿಸುತ್ತೆ, ಅಯ್ಯೋ ಏನೋ ನ್ಯೂ ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ಡೇ ಕೊಡಲಿಲ್ವಲ್ಲ, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ಕೊಟ್ಬಿಡ್ತೀನಿ. ಅದಕ್ಕೆ ನಾನು ಇದು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ವ, ಅದ್ರ ಹಿಂದಿನ ದಿನವೇ ಎಷ್ಟು ತರಕಾರಿ ಎಲ್ಲ ಫ್ರೆಶ್ಶಾಗಿ ತೊಗೊಬಂದೆ, ಆಮೇಲೆ ಎಲ್ಲ ನೀಟಾಗಿ ಕೂತ್ಕೊಂಡು ಎಲ್ಲ ಬಿಡಿಸ್ಕೊಂಬಿಟ್ಟೆ. ಇಲ್ಲ ಈ ಥರ ಎಲ್ಲ ಮಾಡಬಾರ್ದು ಅಂದರೆ ನನಗೆ ಈ ಪುಳಿಯೋಗರೆ ಮಾಡಿಬಿಟ್ರೆ, ಆಮೇಲೆ ಬ್ರೆಡ್ ಟೋಸ್ಟ್ ಕೊಟ್ಬಿಟ್ರೆ, ಇದೆಲ್ಲ ಕೊಟ್ಬಿಟ್ರೆ ಸಮಾಧಾನನೇ ಇರೋಲ್ಲ. ಅಂದರೆ ಇದ್ರ ಜೊತೆ ಏನಾದರೂ ಮೊಟ್ಟೆ ಕೊಟ್ಟಿರ್ತೀನಿ, ಏನಾದರೂ ಕೊಟ್ಟಿರ್ತೀನಿ. ಬಟ್ ಆದರೂ ಒಂದೊಳ್ಳೆ ಮೀಲ್ಸ್, ಒಂದೊಳ್ಳೆ ಊಟ ಮಾಡಿ ಅಡುಗೆ ಮಾಡಿ ಹಾಕಬೇಕು ಅನ್ನೋದೇ ತಲೇಲಿರುತ್ತೆ. ಸೊ ಅದಕ್ಕೆ ಈಗ ಆಲೂಗಡ್ಡೆ ಎಲ್ಲ ಬಿಡಿಸ್ಕೊಂಡು ಅದಕ್ಕೆಲ್ಲ ಮಾಮೂಲಿ ನಾನೇನು ಮಾಡ್ತೀನಿ ಅಂದರೆ ಸಿಪ್ಪೆನೇ ತೆಗೆದ್ಬಿಟ್ಟು ಆಮೇಲೆ ಆಲೂಗಡ್ಡೆ ಕೂಗಿಸ್ತೀನಿ. ಕೆಲವರೆಲ್ಲ ಸಿಪ್ಪೆ ಸಮೇತ ಹಾಕಿ ಆಮೇಲೆ ಬೇಯ್ಸೋಕ್ಕಿಡ್ತಾರೆ, ಆಮೇಲೆ ಸಿಪ್ಪೆ ತೆಗಿತಾರೆ. ನಾನು ಹಾಗೇನು ಮಾಡಲ್ಲ, ಸಿಪ್ಪೆ ತೆಗೆದುಬಿಡ್ತೀನಿ, ಈಸಿ ಆಗುತ್ತೆ ನನಗೆ. ಆಮೇಲೆ ಎಕ್ಸ್ಟ್ರಾ ಅದು ಸ್ಟಾರ್ಚ್ ಎಲ್ಲ ಹೊರ್ಟೋಗುತ್ತೆ. ಅಷ್ಟೊಂದು ಕಾರ್ಬೋಹೈಡ್ರೇಟ್ಸು ಬಾಡಿಗೆ ಬೇಡ. ಆ್ಯಕ್ಚುಲಿ ಆಲೂಗಡ್ಡೆ ತಿಂದರೆ ವಾಯು ಅದು ಇದು ಅಂತಾರೆ. ಇದೊಂದು ಸ್ವಲ್ಪ ಸ್ಟಾರ್ಚ್ ಲೆವೆಲ್ಲು, ಕಾರ್ಬೋಹೈಡ್ರೇಟ್ ಲೆವೆಲ್ ಕಡಿಮೆ ಆಗೋಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದು ಆಮೇಲೆ ಚೆನ್ನಾಗಿ ತೊಳೆದು ಒಳ್ಳೆ ನೀರಲ್ಲಿ ಬೇಯಿಸ್ಬಿಡ್ತೀನಿ. ಆಮೇಲೆ ಅದನ್ನು ಸ್ಮ್ಯಾಶ್ ಮಾಡಿ ಸ್ವಲ್ಪ ಮಾಮೂಲಿ ಡಿಫ್ರೆಂಟ್ ಟೈಪಲ್ಲಿ ಮಾಡ್ತಾರೆ. ನಾನಿವತ್ತು ಸ್ವಲ್ಪ ಟೊಮ್ಯಾಟೊ ಅದು ಇದು ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೆ. ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಚೆನ್ನಾಗಿ ಈರುಳ್ಳಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಕರ್ಬೇವಿನ ಸೊಪ್ಪು ನನ್ನ ಮಗಳು ಕಿತ್ಕೊಂಬಂದ್ಲು, ಫ್ರೆಶ್ಶಾಗಿ ಕಿತ್ಕೊಂಬರ್ತಾಳೆ. ಮನೆ ಮುಂದೆ ಅತ್ತೆ ಹಾಕಿದ್ದಾರೆ ಕರ್ಬೇವಿನ ಸೊಪ್ಪಿನ ಗಿಡ, ಚಿಕ್ಕದೇ ಇದೆ ಬಟ್ ಎಷ್ಟು ಫ್ರೆಶ್ಶು. ಅದು ಹಾಕಿದ್ರೆ ಘಮ ಘಮ ಅಂತ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಅದನ್ನೇ ಹಾಕ್ಬಿಟ್ಟು ಪಲ್ಯ ಮಾಡಿಬಿಟ್ಟೆ. ಆಮೇಲೆ ಅರಿಶಿನ ಅದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಜ ಸ್ವಲ್ಪ ಜಾಸ್ತಿ ಹಾಕಿದ್ರೆ, ನೀರು ಅಥವಾ ಜಾಸ್ತಿ ಹಾಕ್ಕೊಂಡ್ರೆ ನಿಮ್ಗೆ ಹೆಂಗೆ ಬೇಕೋ ಆ ಥರ ಕನ್ಸಿಸ್ಟೆನ್ಸಿಗೆ ಮಾಡ್ಕೋಬೋದು. ಕೆಲವ್ರಿಗೆ ಗಟ್ಟಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ನೀರು ಇಷ್ಟ ಆಗುತ್ತೆ, ಆ ರೀತಿ ಮಾಡ್ಕೋಬೋದು. ಆಮೇಲೆ ಸಿಂಪಲಾಗಿ ಒಂದು ಹುರ್ಗಡ್ಲೆ ಚಟ್ನಿ ಮಾಡ್ಕೊಂಡಿದ್ದೆ, ಹೋಟೆಲ್ ಸ್ಟೈಲ್ ಥರನೇ. ಹೋಟೆಲ್ ಸ್ಟೈಲ್ ಬೇಕು ಅಂದರೆ ಸ್ವಲ್ಪ ಉದ್ದಿನ ಬೇಳೆನ ಬೆಚ್ಚಗೆ ಮಾಡಿ ಚಟ್ನಿಗೆ ಹಾಕ್ಕೋಬೇಕು. ನೀವೇನು ನಾವೇನೇನು ಯೂಸ್ ಮಾಡ್ತೀವಿ ಹೇಳಿ? ಸ್ವಲ್ಪ ಕಾಯಿ, ಹುರ್ಗಡ್ಲೆ, ಮತ್ತು ಶುಂಠಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು ಇದನ್ನೆಲ್ಲ ಹಾಕ್ತೀವಲ್ವ. ಇದ್ರ ಜೊತೆ ಸ್ವಲ್ಪ ಉದ್ದಿನಬೇಳೆನ ಫ್ರೈ ಮಾಡಿ ಹಾಕ್ಕೋಬೇಕು. ಇದು ನಮ್ಮ ಆಂಟಿ ಕಲಿಸಿದ್ದು, ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಯಾವಾಗಲೇ ಒಗ್ಗರಣೆ ಹಾಕಬೇಕು ಅಂದರೆ ತುಂಬ ಕಷ್ಟ ಅನ್ಸೋದು ಒಗ್ಗರಣೆ ಹಾಕೋದು. ಆ ಎಣ್ಣೆ ಸಿಡಿಸ್ಬಿಡುತ್ತಲ್ಲ, ಎಷ್ಟು ನನಗೆ ಭಯ ಅಂದರೆ ತುಂಬ ಹೆದ್ರ್ಕೋತೀನಿ. ಯಾಕೆಂದರೆ ಒಂದು ಸತಿ ಕೈ ಮೇಲೆಲ್ಲ ಫುಲ್ ಸಿಡ್ಲು ಬಿಟ್ಟಿತ್ತು, ಕೈಯೆಲ್ಲ ತುಂಬ ಸು ಡಾಟ್ ಡಾಟ್ ಥರ ಸುಟ್ಟೋಗಿತ್ತು. ಅದಕ್ಕೆ ಅಷ್ಟೇ ಯಾವಾಗಲೂ ಅಷ್ಟೇ ಹುಷಾರಾಗಿ ಹಾಕ್ತಾ ಇರ್ತೀನಿ ನಾನು. ತುಂಬ ಹಿಂದೆ ಹೊರ್ಟೋಗ್ತೀನಿ, ಒಗ್ಗರಣೆ ಹಾಕಬೇಕು ಅಂದ್ರೇ ಭಯ ಆಗುತ್ತೆ ನನಗೆ. ಸೊ ಆ ರೀತಿಗೆಲ್ಲ ಪ್ರಿಪೇರ್ ಮಾಡ್ಕೊತಾ ಇರ್ತೀನಿ. ಆದಷ್ಟು ಆ್ಯಕ್ಟಿವ್ ಆಗಿರಬೇಕು. ನಮಗೆ ಅನಿಸುತ್ತೆ ಅಯ್ಯೋ ಇಲ್ಲಪ್ಪ ನಮಗೆ ಲೇಸಿಯಾಗಿ ಹೋಗ್ತಿದ್ದೀನಿ ಅಂತ ಯಾವಾಗ ಅನಿಸುತ್ತೋ ಹಾಗೆ ಆಗ್ತೀವಿ ಫ್ರೆಂಡ್ಸ್. ದಿನಾನೂ ನಾವು ಆ್ಯಕ್ಟಿವ್ ಆಗಿರಬೇಕು, ತುಂಬ ಆ್ಯಕ್ಟಿವ್ ಆಗಿರಬೇಕು ಅಂದರೆ ಆಗಲ್ಲ. ಬಾಡಿ ಸ್ಟ್ರೈನಾಗಿ ಹೋಗಿದ್ದಾಗ ಅಥವಾ ಕೆಲವು ಸತಿ ಏನೂ ಸ್ಟ್ರೈನ್ ಆಗದೆ ಇಲ್ಲ ಅಂದ್ರೂ ನಾವು ತುಂಬ ಸೋಂಬೇರಿತನ ತೋರಿಸ್ಬಿಡ್ತೀವಿ. ಮನೇಲಿ ಎಷ್ಟೊಂದು ಕೆಲಸ ಇರುತ್ತೆ, ಪಾತ್ರೆ ಎಷ್ಟೊಂದಿರುತ್ತೆ, ಬಟ್ಟೆ ಮಡ್ಚೋದಿರುತ್ತೆ, ಮಕ್ಳಿಗೆ ಓದಿಸೋದು ಅಥವಾ ಏನೇನೋ ಕೆಲಸಗಳಿದ್ದರೂ ಕೂಡ ನಾವು ಆ್ಯಕ್ಟಿವ್ ಆಗಿರೋದೇ ಇಲ್ಲ. ಏನೋ ಒಂಥರ laziness ಮಾಡ್ತಾಯಿರ್ತೀವಿ. ಆಮೇಲೆ ಟೆನ್ಷನ್ ಟೆನ್ಷನ್ ಮಾಡ್ಕೊಂಡು ಕೆಲಸ ಮಾಡೋಕೆ ಹೋಗ್ತೀವಿ. ಆಮೇಲೆ ಕಾನ್ಫಿಡೆನ್ಸೇ ಕಟ್ಕೊಂಡ್ಬಿಡ್ತೀವಿ, ನನಗೆ ಮನೆ ಮ್ಯಾನೇಜ್ ಮಾಡೋಕ್ಕೆ ಬರಲ್ಲ, ಅಯ್ಯೋ ಎಷ್ಟು ಟೆನ್ಷನ್ ಆಗುತ್ತೆ. ಆಮೇಲೆ ಆ ಕೋಪನ ಎಲ್ಲರ ಮೇಲೆ ತೋರಿಸೋದು, ಹೀಗೆಲ್ಲ ಮಾಡ್ಕೊಂಬಿಡ್ತೀವಿ. ಅದಕ್ಕೇ ಯಾವಾಗಲೂ ಮೈಂಡನ್ನ ಮತ್ತು ಬಾಡಿನ ಆ್ಯಕ್ಟಿವಾಗಿ ಇಟ್ಕೋಬೇಕು. ಬಾಡಿನ ಹೆಂಗೆ ಆ್ಯಕ್ಟಿವಾಗಿ ಇಟ್ಕೊಳ್ಳೋದು ಅಂದರೆ ನಾವು ಫಿಸಿಕಲಿ ಫಿಟ್ ಇರಬೇಕು. laziness ಅನ್ನೋದು ಕಂಪ್ಲೀಟಾಗಿ ಸೈಡಲ್ಲಿ ಇಟ್ಬಿಡ್ಬೇಕು. ಇಲ್ಲಪ್ಪ ನಾನು ಲೇಝಿ ಆಗಬಾರ್ದು, ನಾನು ಲೇಝಿ ಆಗಬಾರ್ದು, ಇದನ್ನ ಥರನೇ ಹೇಳ್ಕೊತಾ ಇರಬೇಕು. ಲೈಫ್ನ ಆ್ಯಕ್ಟಿವಾಗಿ ಲೀಡ್ ಮಾಡ್ತಾಯಿದ್ರೆ ಆರಾಮಾಗಿ ಹೋಗ್ತಾ ಇರುತ್ತೆ. laziness ಆಗೋದ್ರೆ ಯಾವ ಕೆಲಸನೂ ಆಗಲ್ಲ. ಆಮೇಲೆ ಅನಿಸುತ್ತೆ ನಮಗೆ, ಏನಪ್ಪ ಲೈಫ್ ಇಷ್ಟು ಬೇಜಾರಾಗೋಗಿದೆ, ನಾವು ನ ಎಲ್ಲ ನಮ್ಮ ಕೈಲಿರುತ್ತೆ. ನಾವು ಲೈಫ್ನ ಬೋರ್ ಮಾಡ್ಕೊಂಡು ಇಟ್ಕೋಬೇಕು ಅಥವಾ ಆ್ಯಕ್ಟಿವಾಗಿ ಎಂಜಾಯ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಬೇಕು, ಎರಡೂ ನಮ್ಮ ಕೈಲೇ ಇರುತ್ತೆ. ಇವೆರಡೂ ಎಂಜಾಯ್ ಮಾಡ್ಕೊಂಡು ಲೀಡ್ ಮಾಡಬೇಕು ಅಂದರೆ ನಮ್ಮ ಮೈಂಡು ಬಾಡಿ ಮೈಂಡೂ ಅಷ್ಟೇ, ಇಲ್ಲ ನಾನು ಆ್ಯಕ್ಟಿವು ಅಂತ ನಮಗೆ ನಾವೇ ಹೇಳ್ಕೊಂಡು ನಾವು ಆ್ಯಕ್ಟಿವಾಗಿ ಇರಬೇಕು. ಒಂದು ರೊಟೀನ್ನ ಫಾರ್ಮೇ ಫಾರ್ಮ್ ಮಾಡಿಬಿಡು ಫಾರ್ಮ್ ಮಾಡಬೇಕು. ಅಂದರೆ ನಾನು ಈ ಟೈಮ್ಗೆ ಎದ್ದೇಳಬೇಕು, ಈ ಟೈಮ್ಗೆ ಮಾಡಬೇಕು. ಈಗ ನೋಡಿ, ನಾವು ಕೆಲ್ಸಕ್ಕೆ ಹೋಗ್ತಾಯಿದ್ರೆ ಆ ಕಡೆ ಈ ಕಡೆ ಐದು ಗಂಟೆ ಆಯಿತು, ನಾಲ್ಕೂವರೆ ಆಯಿತು. ಕೆಲವು ಸತಿ ಕೆಲಸ ಜಾಸ್ತಿ ಇದ್ದರೆ ನಾಲ್ಕೂವರೆ, ಇಲ್ಲ ಕೆಲವು ಸತಿ ಪರವಾಗಿಲ್ಲ ಐಟಮ್ಸ್ಗಳು ಜಾಸ್ತಿ ಇಲ್ಲ ಮಾಡೋದು ಅಂದರೆ ಐದು ಗಂಟೆ. ಈ ಥರ ಇದ್ದಾಗ ಅಯ್ಯೋ ಈಗ ಇರಲಪ್ಪ ಒಂದು ಐದೂವರೆವರೆಗೂ ಮಲ್ಗೋಣ ಅಂತ ಅನ್ನೋ ಚಾನ್ಸೇ ಇಲ್ಲ, ಮಾಡ್ತಾ ಇರಬೇಕು ಕಂಟಿನ್ಯೂಸ್ ಆಗಿ. ಬಟ್ ಮನೆಯಲ್ಲಿದ್ದರೆ ಆ ಥರ laziness ನ ತೋರ್ಸೋಕ್ಕೆ ಹೋಗಬಾರ್ದು. ಏನೇ ಆದರೂ ನಾವು ಎದ್ದೇಳಬೇಕು. ಎಷ್ಟೊಂದು ಜನ ಹೌಸ್ ವೈಫ್ಸ್ನ ನೋಡಿದ್ದೀನಿ, ನಾಲ್ಕೂವರೆ ಅಂದರೆ ನಾಲ್ಕೂವರೆಗೆ ಎದ್ದು ಪಟ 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 ಎಷ್ಟು ಚೆನ್ನಾಗಿ ಮನೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಅವ್ರು ಎದ್ದೇಳೋದಲ್ಲದೆ ಮನೆಯವ್ರನ್ನೆಲ್ಲ ಆ್ಯಕ್ಟಿವ್ ಆಗಿರಿಸ್ತಾರೆ. ಬೆಸ್ಟ್ ಅಂದರೆ ಮಕ್ಕಳನ್ನ ಇರ್ಬೋದು, ಹಸ್ಬೆಂಡ್ಸ್ ಇರ್ಬೋದು, ಬೆಳಗ್ಗೆ ಐದು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಎದ್ಬಿಟ್ರೆ ರಾತ್ರಿ ಬೇಗ ಮಲ್ಕೋಬೋದು. ಒಂದು ಹತ್ತು ಗಂಟೆಗೆಲ್ಲ ಮಲ್ಕೊಂಬಿಟ್ರೆ ನಮ್ಗೆ ಯಾರೂ ಎಚ್ಚರ ಮಾಡಿಸೋದೇ ಬೇಡ, ಬಾಡಿ ಆಟೋಮೆಟಿಕ್ಕಾಗಿ ಎದ್ದೇಳ್ಬಿಡುತ್ತೆ. ಸೊ ಯಾವಾಗಲೂ ಅಷ್ಟೇ ಬಾಡಿನ ಮೈಂಡನ್ನ ನಾನು ಆ್ಯಕ್ಟಿವು ಅಂತ ಹೇಳ್ತಾ ಇರಬೇಕು. ಮತ್ತು ಮೆಡಿಟೇಷನ್ ಮಾಡಬೇಕು. ಮೆಡಿಟೇಷನಿಂದ ಏನಾಗುತ್ತೆ ಅಂದರೆ ಒನ್ ಸೈಡ್ ಕಾನ್ಸಂಟ್ರೇಷನ್, ಫೋಕಸ್ ಒಂದೇ ಸೈಡ್ ಮಾಡ್ತಾ ಇರ್ತೀವಿ. ಅಯ್ಯೋ ಅದು ಮಾಡೋದ ಇದು ಮಾಡೋದ ಇದು ಕನ್ಫ್ಯೂಷನ್ಸ್ ಇರಲ್ಲ ಲೈಫಲ್ಲಿ. ಕಾ ಮೆಡಿಟೇಷನ್ ಅಂದರೆ ನಾನು ರೀಸೆಂಟ್ಲಿ ಒಂದು ವೀಡಿಯೋ ನೋಡ್ತಾ ಇದ್ದೆ, ಹಿಂಗೆ ಅಂದರೆ ಹೇಗೆ ಫೋಕಸ್ ಆಗಿರೋದು, ಕಾನ್ಸಂಟ್ರೇಷನ್ ಹೆಂಗೆ ಮಾಡೋದು. ಈಗ ನಾವೇನೋ ಸ್ಟಡೀಸ್ ಮಾಡ್ತಾಯಿದ್ದೀವಿ ಅಂದರೆ ಹೆಂಗೆ ನಾವು ಫೋಕಸ್ ಆಗಿರೋದು ಅಂತ ನೋಡ್ತಾ ಇದ್ದೆ. ಯಾವುದು ಅಂದರೆ ಮೆಡಿಟೇಷನ್ ಅಂದರೆ ಎಲ್ಲ ಥಾಟ್ಸ್ನ ತೆಗಿಯೋಂಥದ್ದಲ್ಲ ಅಂತೆ. ಈಗ ನಾವೇನು ಅನ್ಕೋತೀವಿ, ತಲೆಯಿಂದ ಎಲ್ಲ ಥಾಟ್ಸ್ನ ತೆಗೆದು ಸುಮ್ಮನೆ ಕೂತ್ಕೊಳ್ಳೋದು ಮೆಡಿಟೇಷನ್ ಅಂತ ಅಲ್ಲ ಅಂತೆ. ಮೆಡಿಟೇಷನ್ ಅಂದರೆ ಫೋಕಸಿಂಗ್ ಆನ್ ಒನ್ ಥಿಂಗ್. ಏನೋ ಒಂದು ನೀವು ಅದು ನೋಡಿ, ನಾವು ಮೆಡಿಟೇಷನ್ ಕುತ್ಕೊಂಡಾಗ ಒಂದು ಹತ್ತು ಸೆಕೆಂಡು ನಾವು ಏನೂ ಥಿಂಕ್ ಮಾಡಬಾರ್ದು ಅಂತ ಅಂದ್ಕೊಂಡ್ರು ಕೂಡ ಎಷ್ಟೊಂದು ಥಾಟ್ಸ್ ಬರ್ತಾ ಇರುತ್ತೆ ತಲೆಯಲ್ಲಿ, ಕರೆಕ್ಟಾ? ಆ ಥಾಟ್ಸ್ ಬರ್ತಾ ಇರುತ್ತೆ, ಗ್ರ್ಯಾಜುವಲಿ ನಾವು ಅದನ್ನು ವಿತ್ ಸ್ಟ್ಯಾಂಡ್ ಮಾ ಅಂದರೆ ಅದ್ರ ಜೊತೆನೇ ಮೆಡಿಟೇಷನ್ ಮಾಡ್ತಾ ಇರಬೇಕು. ಗ್ರ್ಯಾಜುವಲಿ ಏನಾಗುತ್ತೆ, ಯಾವಾಗಲೂ ಸ್ಟಾರ್ಟಿಂಗಲ್ಲಿ ಮೆಡಿಟೇಷನ್ ಮಾಡಬೇಕು ಅಂದರೆ ಎದುರುಗಡೆ ಒಂದು ಕ್ಯಾಂಡಲ್ ಇಟ್ಕೊಂಡು ಅದನ್ನೇ ನೋಡಿ ಅಂತ ಹೇಳ್ತೀವಿ. ಅಂದರೆ ಒಂದ್ರ ಬಗ್ಗೆ ಫೋಕಸ್ ಮಾಡೋದೇ ಮೆಡಿಟೇಷನ್ನು. ನೀವು ಯಾವ್ದಾನೋ ಒಂದು ಬಗ್ಗೆ ಥಿಂಕ್ ಮಾಡಿರ್ತೀರ, ಇಲ್ಲ ನಾನು ಈ ಥರ ಆ್ಯಕ್ಟಿವ್ ಆಗಬೇಕು, ಏನೋ ಒಂದು ಕೆರಿಯರಲ್ಲಿ ಅಚೀವ್ ಮಾಡ್ಕೋಬೇಕು, ನಾನು ಆ ಥರ ಏನೋ ಅಂದ್ಕೊಂಡಿದ್ದೀನಿ, ಈಗ ಮಕ್ಕಳ ವಿಷಯದಲ್ಲಿ, ಮನೆ ವಿಷಯದಲ್ಲಿ ಆ ಥರ ಅಂದ್ಕೊಂಡಿದ್ದೀನಿ, ಮತ್ತು ನನ್ನ ಕೆರಿಯರಲ್ಲೂ ನಾನು ಆ ಥರ ಅಂದ್ಕೊಂಡಿದ್ದೀನಿ. ಅದನ್ನೇ ಥಿಂಕ್ ಮಾಡ್ತಾಯಿದ್ದರೆ ನಾವು ಅದನ್ನೇ ಅದ್ರ ಪ್ರಕಾರನೇ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇಲ್ಲ ತುಂಬ ಲೇಸಿಯಾಗಿ ಏನೂ ಗೋಲ್ಸೇ ಇಲ್ಲ ಅಂದರೆ ಎದ್ದೇಳ್ತೀವಿ, ಈ ಥರ ಏನೋ ಒಂದು ಮಾಡಿ ಹಾಕ್ತೀವಿ, ಈ ಥರ ಲೈಫ್ ಲೀಡ್ ಮಾಡ್ತಾ ಇರ್ತೀವಿ. ಏನು ಗೋಲಿಲ್ಲ, ಗುರಿ ಇಲ್ಲ, ಈ ಥರ ಇದ್ದರೆ ಹೇಗೆ ಲೈಫು ತುಂಬ ಬೋರಾಗೋಗುತ್ತೆ, ಆ್ಯಕ್ಟಿವ್ನೆಸ್ ಬರಲ್ಲ. ಇಲ್ಲ ನಾನು ಎದ್ದು ಈಗ ನೀವು ಒಂಬತ್ತು ಗಂಟೆಗೆ ಊರಿಗೆ ಏನಾದರೂ ಹೋಗಬೇಕು ಅಂದರೆ ಒಂದು ಆರು ಗಂಟೆಗೆ ಐದು ಗಂಟೆಗೆ ಎದ್ದು ಎಲ್ಲ ಪಟ ಪಟ ಮಾಡಲ್ವಾ? ಹಬ್ಬ ಏನಾದರೂ ಇದ್ದರೆ ಪಟ ಪಟ ಮಾಡಲ್ವಾ? ಏನಕ್ಕೆ ಒಂದು ಗೋಲ್ ಇರುತ್ತೆ, ಈ ಟೈಮಿಗೆ ಪೂಜೆ ಮಾಡಬೇಕು, ಈ ಟೈಮಿಗೆ ನಾನು ಬಸ್ ಕ್ಯಾಚ್ ಮಾಡಬೇಕು ಅಂತ ಏನಾದರೂ ಒಂದು ಸಣ್ಣ ಪುಟ್ಟ ಗೋಲ್ ಅಂದರೆ ನಾನೇನೋ ಡಾಕ್ಟರ್ ಆಗಬೇಕು, ಇಂಜಿನಿಯರ್, ಇದೆಲ್ಲ ಗೋಲ್ಸು. ಡೈಲಿ ಗೋಲ್ಸ್ನ ಸೆಟಪ್ ಮಾಡ್ಕೋಬೇಕು. ನಾನು ಈ ಟೈಮ್ ಅಷ್ಟೊತ್ತಿಗೆ ಇದೆಲ್ಲ ಮುಗಿಸ್ಬೇಕು ಅಂತ ಡೈಲಿ ಒಂದೇನಾದರೂ ಪ್ಲ್ಯಾನ್ ಮಾಡಿಕೊಂಡು ನಡ್ಕೊಂಡ್ರೆ ಆ್ಯಕ್ಟಿವ್ನೆಸ್ ಆಟೋಮೆಟಿಕ್ಕಾಗಿ ಬರುತ್ತೆ, laziness ಪಕ್ಕದಲ್ಲಿ ಇಟ್ಕೊಂಡ್ಬಿಡ್ತೀವಿ. ನೆಕ್ಸ್ಟು ಒಂದು ಸ್ಟ್ರಾಂಗ್ ರೊಟೀನು, ಏನೇ ಆಗಲಿ ನಾನು ಈ ಕೆಲಸ ಮಾಡಲೇಬೇಕು, ಈ ಕೆಲಸ ಎದ್ದು ಈ ಟೈಮ್ಗೆ ಎದ್ದೇಳಲೇಬೇಕು, ಹೀಗೆ ಆಗಬೇಕು ಅಂದರೆ ತುಂಬ ಹುಷಾರಿಲ್ಲ ಅಂದರೂ ಕೂಡ ನಾನು ಏನೋ ಮಾಡಿಬಿಡ್ತೀನಿ ಆ ಥರದ್ದಲ್ಲ. ಹುಷಾರಿಲ್ಲ ಅಂದರೆ ಬಾಡಿಗೆ ರೆಸ್ಟ್ ಬೇಕು. ಸೆನ್ಸಿಬಲ್ ಆಗಿ ನಾವು ಥಿಂಕ್ ಮಾಡಬೇಕು. ನಾನು ಚೆನ್ನಾಗಿದ್ದೀನಿ ಆದರೂ ನಾನು ಸುಮ್ಮನೆ ಕುತ್ಕೊಂಡಿರ್ತೀನಿ, ಗಂಟೆಗಟ್ಟಲೆ ರೀಲ್ಸು ಶಾರ್ಟ್ಸು ನೋಡ್ತಾ ಇರ್ತೀನಿ ಅಂದರೆ ಅದು ಕರೆಕ್ಟಲ್ಲ. ನಾವು ಹೆಂಗೆ ಆ್ಯಕ್ಟಿವ್ ಆಗಿರ್ತೀವಿ, ಮ ಹೌಸ್ ವೈಫ್ ಆಗಿದ್ದರೂ ಕೂಡ ನಾವೇನು ಫುಲ್ಲು ಫ್ರೀ ಆಗಿದ್ದೀವಿ ಅಂತ ತೋರ್ಸ್ಕೊಳಕ್ಕೆ ಹೋಗಬಾರ್ದು. ನಮಗೂ ನೂರೆಂಟು ಕೆಲಸಗಳಿರ್ತವೆ. ನಾವು ಅದನ್ನು ಮೇಂಟೈನ್ ಮಾಡ್ತಾಯಿದ್ದೀವಿ ಅಂದರೆ ನಾವು ಎಷ್ಟು ಬ್ಯುಸಿ ಅಂತ ನಾವು ಒಬ್ಬರಿಗೆ ಹೇಳಿ ಹೇಳಿ ತೋರಿಸೋದಲ್ಲ, ನಾವು ಮಾಡಿ ಮಾಡಿ ತೋರಿಸ್ತಾ ಇರಬೇಕು. ಅನ್ನಿಸ್ಬೇಕು ಮನೆಯವ್ರಿಗೇ ಎಷ್ಟು ಬ್ಯುಸಿಯಾಗಿರ್ತಾಳೆ ಅಂತ. ಕೆಲವರೆಲ್ಲ ನೋಡಬೇಕು, ಹುಡ್ಕೊಂಡು ಹುಡ್ಕೊಂಡು ಹೋಗಿ ಕೆಲಸ ಮಾಡ್ತಾರೆ, ಈ ಇಲ್ಲಿ ಕ್ಲೀನ್ ಮಾಡೋಣ ಅಲ್ಲಿ ಕ್ಲೀನ್ ಮಾಡೋಣ ಅಂತ. ಆವಾಗ ಬಾಡಿ ಎಷ್ಟು ಆ್ಯಕ್ಟಿವ್ ಆಗಿರುತ್ತೆ, ಖುಷಿಯಾಗಿರ್ತೀವಿ. ಒಂದೇ ಕಡೆ ಸುಮ್ಮನೆ ಕೂತ್ಕೊಂಡಿರ್ತೀವಿ, ನೂರೆಂಟು ಯೋಚನೆಗಳು ಬರ್ತಾ ಇರ್ತವೆ. ಯೋಚನೆನ ಪಕ್ಕಕ್ಕೆ ಇಟ್ಬಿಟ್ಟು ಏನು ಮಾಡ್ಬೋದು ಇವತ್ತು ಮನೆ ನೋಡಿ, ಒಂದು ಸುತ್ತಲೂ ಮನೆ ನೋಡಿದ್ರೆ ನೀವು ಎಷ್ಟು ಮಾಡಿರಿ, ನೂರು ಕೆಲಸ ಮಾಡಿ ಮನೆಯಲ್ಲಿ ನೂರ ಒಂದು, ನೂರ ಎರಡು, ನೂರ ಮೂರನೇ ಕೆಲಸ ಮನೇಲಿ ಕರೀತಾ ಇರುತ್ತೆ, ಬಂದು ಮಾಡು ಮಾಡು ಅಂತ. ಯೋಚನೆ ಮಾಡಿಕೊಂಡು ಮೈಂಡ್ ಅಪ್ಸೆಟ್ ಮಾಡಿಕೊಂಡು ಲೈಫ್ನ ಹಾಳು ಮಾಡ್ಕೋ ಬದಲು ಏನಾನ ನೋಡಿ ಕೆಲಸ ಮುಗ್ದಿದ್ರೂ ಕೂಡ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಆ್ಯಕ್ಟಿವ್ ಆಗಿ ಇರ್ಬೋದು. ಸ್ಟ್ರಾಂಗ್ ರೊಟೀನ್ನ ಸೆಟಪ್ ಮಾಡಿಕೊಂಡು ಬರ್ಕೋಬೇಕು, ಈ ಟೈಮ್ಗೆ ಎದ್ದೇಳಬೇಕು, ಈ ಟೈಮ್ಗೆ ಬ್ರಷ್ಷು, ಈ ಟೈಮ್ಗೆ ಇದು ಎಲ್ಲ ನೀವು ಬರೀತಾ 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 ತಲೆಯೆಲ್ಲ ರಿಜಿಸ್ಟರ್ ಆಗೋಗುತ್ತೆ, ಬಾಡಿನೂ ರಿಜಿಸ್ಟ್ರ್ ಮಾಡ್ಕೊಳ್ಳುತ್ತೆ. ಏ ಐದೂವರೆ ಆಯಿತು ಎದ್ದೇಳು ಅಂತ ಬಾಡಿನೇ ಹೇಳ್ತಾ ಇರತ್ತೆ ನಮಗೆ. ನೆಕ್ಸ್ಟು ಸಣ್ಣ ಪುಟ್ಟ ಎಕ್ಸಸೈಸ್ ಮಾಡಲೇಬೇಕು. ನಾನು ಮನೇಲಿ ಎಷ್ಟೊಂದು ಕೆಲಸ ಮಾಡ್ತೀನಿ, ನಾನು ಅಷ್ಟು ಸ್ಟ್ರೈನ್ ಆಗೋಗೈತೆ, ಇದೆಲ್ಲ ಅಲ್ಲ. ಮನೇಲಿ ಎಷ್ಟೇ ಕೆಲಸ ಮಾಡಿದ್ರೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ವಾಕಿಂಗ್ ಹೋಗಲೇಬೇಕು, ಹೋಗಲೇಬೇಕು ಅನ್ನೋದನ್ನು ತಲೆಯಲ್ಲಿ ನೆನ್ಪಿಟ್ಕೋಬೇಕು. ಇಲ್ಲ ನಿಮ್ಮ ಕೈಲಿ ಎಕ್ಸಸೈಸ್ ಮಾಡೋಕ್ಕಾಗುತ್ತೆ ಅಂದರೆ ಎಕ್ಸಸೈಸ್ ಮಾಡಲೇಬೇಕು ಅಂತ ತಲೆಯಲ್ಲಿ ನೆಟ್ ನೆನ್ಪಿಟ್ಕೋಬೇಕು. ಆಮೇಲೆ ಯಾವಾಗಲೂ ಅಷ್ಟೇ, ನಾವು ಪಾರ್ಟ್ನರ್ಸ್ ಇರ್ತೀವಲ್ವ, ಹಸ್ಬೆಂಡ್ ವೈಫು ಮತ್ತು ಮಕ್ಕಳು ಯಾರು ಸುತ್ತಮುತ್ತಲು ಇರ್ತಾರಲ್ಲ, ಅವ್ರನ್ನ ಆ್ಯಕ್ಟಿವ್ ಮಾಡಿದ್ರೆ ಅವರು ಆ್ಯಕ್ಟಿವ್ ಆಗಿರ್ತಾರೆ. ಒಬ್ಬರು ನೋಡಿ ಕಲಿಯೋಂಥದ್ದು ಜಾಸ್ತಿ ಇರುತ್ತೆ. ನಾವು ಯಾವಾಗ ಲೇಜಿ ಆಗ್ತೀವಿ, ನಾವು ಬರೀ ನಾವೇ ಇದ್ದೀವಿ ನಮ್ಮ ಲೈಫಲ್ಲಿ ನಾವೇ, ಯಾರಾದರೂ ನಮ್ಮ ಜೊತೆ ಪಾರ್ಟ್ನರ್ ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಅಂದರೆ ಅವ್ರು ನೋಡಿ ನಾವು ಆ್ಯಕ್ಟಿವ್ ಆಗಿ ಹೋಗ್ತೀವಿ. ಸೊ ಅದಕ್ಕೆ ಆ ರೀತಿ ಪಾರ್ಟ್ನರ್ಸ್ನು ತಯಾರು ಮಾಡ್ಕೊಂಬಿಡ್ಬೇಕು. ಇಬ್ಬರೂ ಹೆಂಗೋ ಇಬ್ಬರು ಹೋಗಿ ವಾಕಿಂಗ್ ಬರೋದು, ಇಲ್ಲ ಅವ್ರು ತೀರಾ ನಮಗೆ ಕೋಆಪ್ರೇಷನ್ ಇಲ್ಲ ಅಂದರೆ ನಾವಾಗ ನಾವೇ ಸೆಲ್ಫ್ ಮೋಟಿವೇಶನ್ ಮಾಡ್ಕೋಬೇಕು, ಬೇರೆ ಆಪ್ಷನ್ ಇಲ್ಲ.
ಡಿಪೆಂಡೆನ್ಸಿ ತೋರ್ಸೋಕ್ಕೆ ಹೋಗಬೇಡಿ. ಇನ್ ಕೇಸ್ ಸಿಕ್ಕಿದ್ರೆ ಒಳ್ಳೇದು, ಒಳ್ಳೆ ಪಾರ್ಟ್ನರು, ಒಳ್ಳೆ ಆ್ಯಕ್ಟಿವ್ ಆಗಿರೋ ಪಾರ್ಟ್ನರು, ಒಳ್ಳೆ ಡಿಸಿಪ್ಲಿನ್ಡ್ ಲೈಫ್ನ ಲೀಡ್ ಮಾಡೋ ಪಾರ್ಟ್ನರು, ಈ ಥರ ಸಿಕ್ಬಿಟ್ರೆ ಬೆಸ್ಟು. ಅದ್ರ ಬದಲಾಗಿ ನಾವೇ ಡಿಸಿಪ್ಲಿನ್ಡ್ ಆಗಿಬಿಟ್ರೆ ನಮ್ಮ ಪಾರ್ಟ್ನರ್ಸ್ ಮೇ ಬಿ ನಮ್ಮನ್ನು ನೋಡಿ ಕಲಿಬೋದು, ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಕಲಿಬೋದು. ಅದಕ್ಕೆ ಅಷ್ಟೇ ಯಾವಾಗಲೂ ಆ್ಯಕ್ಟಿವ್ ಆಗೇ ಇರಬೇಕಾಗತ್ತೆ. ನೆಕ್ಸ್ಟ್ ಬಂದು ಯಾವಾಗಲೂ ಅಷ್ಟೇ ಯೋಚನೆ ಮಾಡಿ, ನಾವು ಲೇಸಿಯಾಗಿ ಇಡೀ ದಿನ ತುಂಬ ಬರೀ ಮೊಬೈಲ್ ನೋಡಿಕೊಂಡೇ ಕೂತಿದ್ದೀವಿ, ಸುಮ್ಮನೆ ಒಂದೇ ಕಡೆ ಯೋಚನೆ ಮಾಡ್ಕೊಂಡು ಕೂತಿರ್ತೀವಿ, ಯಾರ ಜೊತೆನೂ ಫೋನಲ್ಲಿ ಮಾತಾಡ್ಕೊಂಡು ಕೂತಿದ್ದೀವಿ ಅಂದರೆ ಕೆಲಸಗಳು ಎಷ್ಟು ಪೈಲಪ್ ಆಗೋಗುತ್ತೆ. ನಾವೇನು ಕೆರಿಯರಲ್ಲೂ ಅಷ್ಟೇನು ಅಚೀವ್ ಮಾಡಿರಲ್ಲ. ಆ ಇಡೀ ದಿನ ಟ್ವೆಂಟಿ ಫೋರ್ ಅವರ್ಸಲ್ಲಿ ಏಯ್ಟ್ ಅವರ್ಸ್ ಪಕ್ಕಕ್ಕಿಟ್ಟರು ಕೂಡ ಸಿಕ್ಸ್ಟೀನ್ ಅವರ್ಸ್ ನಮ್ಮ ಕೈಲಿರುತ್ತೆ. ಸಿಕ್ಸ್ಟೀನ್ ಅವರ್ಸ್ನ ನಾವು ಯಾವ ರೀತಿ ಯುಟಿಲೈಸ್ ಮಾಡ್ಕೋತೀವಿ, ನಮ್ಮ ಲೈಫ್ ಆ ರೀತಿ ಹೋಗ್ತಾ ಇರುತ್ತೆ. ನಾವು ಸಿಕ್ಸ್ಟೀನ್ ಅವರ್ಸಲ್ಲಿ ಏಯ್ಟ್ ಅವರ್ಸ್ ಮತ್ತೆ ಬರೀ ಫೋನಿಗೆ ಕೊಡ್ತೀವಿ, ಯೋಚನೆ ಮಾಡೋಕ್ಕೆ ಕೊಡ್ತೀವಿ, ಬರೀ ವೇಸ್ಟ್ ಮಾಡೋಕ್ಕೆ ಕೊಡ್ತೀವಿ ಅಂದರೆ ಪ್ರೊಡಕ್ಟಿವಿಟಿ ನಮ್ಮ ಲೈಫಲ್ಲಿ ಎಲ್ಲಿದೆ? ನಾವೇ ಕ್ವಶನ್ ಮಾಡ್ಕೋಬೇಕು. ಪ್ರೊಡಕ್ಟಿವ್ ಲೈಫ್ ಅಂದ್ರೇನು? ಲೈಫ್ನ ಎಷ್ಟು ಅಚ್ಚುಕಟ್ಟಾಗಿ ಟೈಮ್ ಸೆನ್ಸಿಬಲ್ನ ಯೂಸ್ ಮಾಡಿಕೊಂಡು ಯೂಸ್ ಮಾಡ್ಕೋತೀವಿ, ಅದು ಪ್ರೊಡಕ್ಟಿವಿಟಿ. ಇಡೀ ದಿನ ನಾನೆಲ್ಲೂ ವೇಸ್ಟ್ ಮಾಡಿಲ್ಲಪ್ಪ, ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಮಾಡಿದ್ದೀನಿ ಅಂದರೆ ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ ನಿಮ್ಮದ್ರಲ್ಲಿ. ನೀವು ಮನೇನ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಿ, ಅಥವಾ ಮನೇನ ವರ್ಕ್ ಪ್ಲೇಸ್ನ ಅಚ್ಚುಕಟ್ಟಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗಿ, ಮಕ್ಕಳಿಗೆ ಎಲ್ಲರಿಗೂ ಟೈಮ್ ಕೊಟ್ಕೊಂಡು ನಮಗೆ ನಾವು ಟೈಮ್ ಕೊಟ್ಕೊಂಡು ನೋಡಿ, ನಿಮ್ಮದ್ರಲ್ಲೇ ಗೊತ್ತಿಲ್ದಂಗೆ ಏನು ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಸೊ ನಾನು ಲೇಸಿ ಆದರೆ ಏನೆಲ್ಲ ನನಗೆ ಪ್ರಾಬ್ಲಮ್ ಫೇಸ್ ಆಗುತ್ತೆ ಅಂತ ಒಂದು ಸರಿ ಥಿಂಕ್ ಮಾಡಿದ್ರೆ ನಮಗೇನೆ ಲೇಸಿಯಾಗಿರಬೇಕು ಅಂತ ಅನಿಸಲ್ಲ. ಈ ರೀತಿ ಆಗುತ್ತೆ, ಈ ರೀತಿ ಪೈಲಪ್ ಆಗೋಗುತ್ತೆ ವರ್ಕು, ಎಷ್ಟೊಂದು ಜಾಸ್ತಿ ಆಗೋಗುತ್ತೆ. ಆಮೇಲೆ ಎಲ್ಲ ಒಂಥರ ಟೆನ್ಷನ್ ಟೆನ್ಷನ್ ಆಗುತ್ತೆ, ಕೋಪ ಕೋಪ ಬರ್ತಿರುತ್ತೆ. ಆ ಕಾನ್ಸಿಕ್ವೆನ್ಸಸ್ ಎಲ್ಲ ನೆನೆಸ್ಕೊಂಬಿಟ್ರೆ ಏನೇನು ಆಗುತ್ತೆ ನಾನು ಲೇಸಿ ಇರೋದ್ರಿಂದ, ಆಗ ನಮ್ಗೆ ಅನ್ಸೋದೇ ಇಲ್ಲ ಲೇಸಿಯಾಗಿ ಕೂತ್ಕೋಬೇಕು ಅಂತ, ಭಯ ಭಯ ಆಗ್ತಿರುತ್ತೆ. ಲೈಫಲ್ಲಿ ಭಯ ಇರಬೇಕು. ಭಯ ಇಲ್ಲ ಅಂದರೆ, ಭಯ ಭಕ್ತಿ ಇಲ್ಲ ಅಂದರೆ ಲೈಫಲ್ಲಿ ಏನೂ ಇದು ಮಾಡೋಕ್ಕಾಗಲ್ಲ. ಸೊ ಭಯದಿಂದ ಸ್ವಲ್ಪ ಎದ್ದು ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸ ಮಾಡ್ತಿರ್ತೀವಿ. ಆಮೇಲೆ ಲಾಂಗ್ ಟರ್ಮಲ್ಲಿ ನನಗೆ ಸಕ್ಸಸ್ ಯಾವ ರೀತಿ ಸಿಗುತ್ತೆ ಅಂತ ನಾವು ನೋಡ್ಕೋಬೇಕು. ದಿನಾ ಸ್ವಲ್ಪ ಸ್ವಲ್ಪ ವರ್ಕ್ ಮಾಡಿದ್ರು ಕೂಡ, ಮನೆ ಮಕ್ಳಿಗೂ ಕೂಡ, ಎಲ್ರಿಗೂ ಅಷ್ಟೇ, ಒಂದಿನ ಲೇಸಿಯಾಗಿ ಎರಡು ದಿನ ಲೇಸಿಯಾಗಿ ಲಾಂಗ್ ಟರ್ಮಲ್ಲಿ ಇದೇ ಕಂಟಿನ್ಯೂ ಆದರೆ ಎಷ್ಟು ಲಾಸ್ ಆಗುತ್ತೆ ಗೊತ್ತಾ ನಮಗೆ. ಒಂದು ವಾರ ನಾವು ಹಾಗೆ ಲೈಫ್ ಲೀಡ್ ಮಾಡಿದ್ದೀವಿ, ಅಥವಾ ಮಕ್ಕಳು ಅಷ್ಟೇ ಒಂದು ವಾರ ಓದಲ್ಲ, ವರ್ಕಿಂಗ್ ವಿಮೆನು ಅಷ್ಟೇ ಒಂದು ವಾರ ತುಂಬಾ ಲೇಸಿಯಾಗಿ ಏನೋ ಒಂದು ಮಾಡಬೇಕು ಮಾಡ್ತಾಯಿರ್ತಾರೆ. ಆ ಥರ ಮಾಡಿಬಿಟ್ರೆ ಲಾಂಗ್ ಟರ್ಮಲ್ಲಿ ಅವ್ರಿಗೆ ತುಂಬ ಹೊಡೆತ ಬಿದ್ದುಬಿಡುತ್ತೆ. ಮಕ್ಳಿಗೆ ಒಳ್ಳೆ ರಿಸಲ್ಟ್ ಬರಲ್ಲ, ಕಾನ್ಫಿಡೆನ್ಸ್ ಕಳ್ತೊ ಕಳ್ಕೊಂಬಿಡ್ತಾರೆ. ಹೌಸ್ ವೈಫ್ಗಳು ಅಷ್ಟೇ ಲಾಂಗ್ ಟರ್ಮಲ್ಲಿ ಮನೆಯೆಲ್ಲ ಛಿದ್ರ ಬಿದ್ರ ಆಗೋಗಿರುತ್ತೆ. ಆಮೇಲೆ ಅವ್ರಿಗೆ ಮತ್ತೆ ಆ್ಯಕ್ಟಿವ್ ಆಗಬೇಕು ಅಂದರೆ ಅವ್ರ ಬಾಡಿ ಸಪೋರ್ಟ್ ಮಾಡಲ್ಲ, ಯಾಕೆಂದರೆ ಅವ್ರ ಬಾಡಿನ ಹಂಗೆ ಬೆಳೆಸ್ಬಿಟ್ಟಿರ್ತಾರೆ. ಸೊ ಲಾಂಗ್ ಟೈಮ್ ಹೊಡೆತ ನಾವು ನೆನೆಸ್ಕೋಬೇಕು, ಇಲ್ಲಪ್ಪ ಇದೆಲ್ಲ ತುಂಬ ಡೇಂಜರ್, ಇದು ತುಂಬ ಅಂತೀವಿ. ಹೆಲ್ತ್ ವೈಸು ಅಷ್ಟೇ, ಹೆಲ್ತ್ ಎಷ್ಟು ಹಾಳಾಗೋಗುತ್ತೆ ಗೊತ್ತಾ.
ಒಂಥರ ಈಗ ಹಾರ್ಟ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಒಬೆಸಿಟಿ ಇರ್ಬೋದು, ಬಿ ಪಿ ಇದೆಲ್ಲ ಬರೋದು ಈ ಲೇಸಿ ಮೇನ್ laziness. ನಾವು ಎದ್ದು ಸ್ವಲ್ಪ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿಕೊಂಡು ಎಕ್ಸಸೈಸ್ ಮಾಡ್ತಾ ಇರಬೇಕು. ಆಮೇಲೆ ಒಬೆಸಿಟಿನೂ ಅಷ್ಟೇ, ಕೂತಿದ್ದ ಜಾಗದಲ್ಲಿ ಕೂತಿದ್ರೆ ಒಬೆಸಿಟಿ ಬರದೆ ಇನ್ನೇನು ಬರುತ್ತೆ? ಬಾಡಿ ಜಿಡ್ಡೋಗಿರುತ್ತೆ, ಬೊಜ್ಜೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ನಾವು ಥಿಂಕ್ ಮಾಡ್ಕೊಂಡು ಮಾಡ್ಕೊಂಡು ಆ್ಯಕ್ಟಿವ್ ಆಗಿರಬೇಕು.
Hello my dear friends, welcome to the vlog. ಈಗ ತಾನೇ ಸಾಕಾಗಿ ಬಂದು ಕೂತಿದ್ದೀನಿ. ಇವತ್ತಂತೂ ದೊಡ್ಡ ಫಜೀತಿ ಅಂತಲೇ ಹೇಳ್ಬೋದು. ಗಾಡಿ ಪಂಚರ್ ಆಗೋಯ್ತು, ನಡ್ಕೊಂಡು ಬರೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ನೋಡಿ ಇವತ್ತು ಸ್ಟೆಪ್ಸ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ. Twelve thousand eight hundred and forty four. ಇನ್ನೊಂದು ನೂರು ನೂರಿಪ್ಪತ್ತು ಹಾಕಿದ್ರೆ ಮ ಹದಿಮೂರು ಸಾವಿರ ಸ್ಟೆಪ್ಸು ನಡೆದು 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 ಸಾಕಾಗೋಯ್ತು. ಸಾಮಾನೆಲ್ಲ ತರೋಕ್ಕೆ ಅಂತ ಹೋಗಿದ್ದೆ, ಫುಲ್ಲು ಸುಸ್ತಾಗೋಯ್ತು. ಅಂದರೆ ಬೆಳಗ್ಗೆನೇ ಗಾಡಿ ಪಂಚರಾಗೋಗಿದೆ, ನೋಡಿಕೊಂಡೇ ಇಲ್ಲ. ಯಾ ಗಾಡಿ ಓಡಿಸ್ತಾ ಇದ್ದೆ, ನಾನು ಮಕ್ಕಳು ಹೋಗ್ತಾಯಿದ್ವಿ. ಆಗ ಯಾರೋ ಹಿಂದೆಯಿಂದ ಪರ್ಸನ್ ಬಂದು ಹೇಳಿದ್ರು ಗಾಡಿ ಪಂಚರ್ ಆಗೋಗಿದೆ ಮೇಡಮ್ ಅಂತ. ಆಮೇಲೆ ಬರ್ಬೇಕಾದ್ರೆ ಹಾಗೆ ನಿಧಾನಕ್ಕೆ ಬಂದ್ವಿ. ಆಮೇಲೆ ತರಕಾರಿ ತರೋಕ್ಕೆಲ್ಲ ಪಂಚರ್ ಹಾಕಿಸ್ಬೇಕಿತ್ತಲ್ವ, ಮತ್ತು ಹಂಗೆ ನಡ್ಕೊಂಡೇ ಹೊಟ್ಟೋದೆ. ಗಾಡಿ ಇಲ್ಲೇ ಬಿಟ್ಟು ಹಸ್ಬೆಂಡ್ ನಾನೇ ಹಾಕಿಸ್ತೀನಿ ಅಂದರು, ನಾನೇ ನಡ್ಕೊಂಡು ಹೋಗಿ ಸಾಕಾಯಿತು. ಖುಷಿ ಒಂಥರ ವಾಕಿಂಗ್ ಚೆನ್ನಾಗಾಯಿತು ಅಂತ. ಇನ್ನೊಂದು ತುಂಬ ಸುಸ್ತಾಗೋಗಿದೆ ಫುಲ್ಲು. ಈಗ ತರಕಾರಿ ಎಲ್ಲ ತಂದಿದ್ದೀನಿ, ಐಟಮ್ಸ್ ಎಲ್ಲ ಮಾಡೋಣ ಅಂತ, ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಮೆಣಸಿನ್ಕಾಯಿ ಎಲ್ಲ ತಂದಿದ್ದೀನಿ. ನೋಡಬೇಕು. ಭಾಗ್ಯಲಕ್ಷ್ಮಿದು ಕಡಲೆ ಹಿಟ್ಟು ತಂದಿದ್ದೀನಿ, ಆಮೇಲೆ ಕ್ಯಾಪ್ಸಿಕಮ್ಮು, ಕಾರ್ನು, ಸ್ವೀಟ್ ಕಾರ್ನು, ಸೌತೆಕಾಯಿ. ಡಯಟ್ ಬೇರೆ ಮಾಡ್ತಾಯಿದ್ದೀನಿ. ಅಂದ್ಕೊಂಬಿಟ್ರೆ ನೀಟಾಗಿ ಡಯಟ್ ಮಾಡ್ತೀನಿ, ಬಟ್ಟು ಎಷ್ಟು ಸಾಕಾಗೋಗಿರುತ್ತೆ ಅಂದರೆ ಹೊಟ್ಟೆ ತುಂಬ ತಿನ್ಬಿಡೋಣ ಅನಿಸುತ್ತೆ. ಬಟ್ ಈಗ ನೋಡಿ ನನಗೆ ತಿನ್ನಬೇಕು ಅಂತಲೇ ಅನಿಸ್ತಾ ಇಲ್ಲ, ಯಾಕಂದರೆ ಮೆಂಟಲಿ ಫಿಕ್ಸ್ ಆಗೋಗಿದ್ದೀನಿ. ನಾ ಇದ್ದಿದ್ದೆ ವೆಯ್ಟ್ ಗೇನು, ವೆಯ್ಟ್ ಲಾಸು, ಒಟ್ಟಿನಲ್ಲಿ ಹಿಂಗೋ ಹೆಲ್ತಿಯಾಗಿ ಫಿಟ್ಟಾಗಿ ಇರಬೇಕು. ಚೆನ್ನಾಗಿ ಮಾಡ್ತೀನಿ ಅದಂತೂ ಶೋರ್. ಒಂದು ವಾರ ಇಷ್ಟು ರೆಡ್ಯೂಸ್ ಆಗಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೀನಿ, ನೋಡೋಣ. ಆಮೇಲೆ ಮತ್ತೆ ಗೇನ್ ಆಗ್ತೀನಿ, ಮತ್ತೆ ಲಾಸು, ಮತ್ತೆ ಗೇನು. ತುಂಬ ವಿಪರೀತಕ್ಕೆ ಹೋಗಬಾರ್ದು ಅಷ್ಟೇ. ಒಂಚೂರು ಸ್ವಲ್ಪ ಮೇಂಟೈನ್, ಒಂದು ಎರಡು ಮೂರು ಕೆ ಜಿ ಜಾಸ್ತಿ ಆದರೆ ಮತ್ತೆ ಕಡಿಮೆ ಮಾಡ್ಕೊಳ್ಳೋದು, ಇಂಥದ್ದೆಲ್ಲ ಮಾಡ್ತಾ ಇರಬೇಕು. ಓಕೆ ಫ್ರೆಂಡ್ಸ್, ತೋರಿಸ್ತೀನಿ ಏನೇನು ತಂದಿದ್ದೀನಿ ಅಂತ.
ನೋಡ್ತಾ ಇರ್ಬೋದು steps twelve thousand eight forty four. ನಾನು ಇದು ಮಾತಾಡಿ ಅಲ್ಲಿ ಮನೇಲಿ ಸ್ವಲ್ಪ ಒಂದು ಓಡಾಡಿಷ್ಟೇ ತರ್ಟೀನ್ ತೌಸಂಡ್ ಆಗೋಯ್ತು. ಆಮೇಲೆ ನನ್ನ ಫ್ರೆಂಡ್ ಮನೆಗೂ ಹೋದೆ, ಮಗಳಿಗೆ ಸ್ವಲ್ಪ ಫೇಸ್ ಪ್ಯಾಕ್ ಎಲ್ಲ ಹಾಕೋಣ ಅಂತ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಅದು ಕಡಲೆ ಹಿಟ್ಟು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಫೇಸ್ ಪ್ಯಾಕೆಲ್ಲ ಹಾಕಿದೆ. ಏನೇನು ತಂದಿದ್ದೀನಿ ಅಂತ ನೆಕ್ಸ್ಟ್ ವೀಕ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಅದರ ಅಮೌಂಟು ಏನಕ್ಕೆ ತಂದಿದ್ದೀನಿ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಆದಷ್ಟು ಆ್ಯಕ್ಟಿವ್ ಆಗಿರಿ, ಜಾಸ್ತಿ ರೆಸ್ಟ್ ತೊಗೊಳಕ್ಕೆ ಹೋಗಬೇಡಿ. ರೆಸ್ಟ್ ತೊಗೊಳ್ಳೇಬೇಕು, ಬಾಡಿಗೆ ರೆಸ್ಟ್ ಇದ್ರೇ ನಾವು ಆ್ಯಕ್ಟಿವ್ ಆಗಿರಬೇಕು. ಓವರ್ ರೆಸ್ಟು ಬಾಡಿನ ತುಂಬ ಇನ್ಆ್ಯಕ್ಟಿವ್ ಮಾಡಿಬಿಡುತ್ತೆ. ಒಳ್ಳೆ ರೊಟೀನ್ನ ಇಟ್ಕೊಂಡು ಸೆಟಪ್ ಮಾಡಿಕೊಂಡು ಯಾವಾಗಲೂ ಹ್ಯಾಪಿಯಾಗಿ ಖುಷಿಯಾಗಿ ಲೈಫ್ನ ಆ್ಯಕ್ಟಿವ್ ಆಗಿ ಲೀಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ಇದೆಲ್ಲ ತೋರಿಸ್ತೀನಿ, ಏನೇನು ತಂದಿದ್ದೆ, ಹೆಂಗೆಲ್ಲ ನೀಟ್ ಮಾಡಿಕೊಂಡೆ ಅಂತ ನೆಕ್ಸ್ಟ್ ವೀಕಲ್ಲಿ ತೋರಿಸ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನಮಸ್ಕಾರ.